Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಇಂದಿನ ವಿಡಿಯೋನಲ್ಲಿ ನಾನು ಹಾಗಲಕಾಯಿಂದ ಒಂದು ಫ್ರೈ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಯೂಶ್ವಲಿ ನಾವು ಹಾಗಲಕಾಯಲ್ಲಿ ಗೊಜ್ಜು ಮಾಡ್ತೀವಿ, ಹುಣಸೆ ಗೊಜ್ಜು ಅಥವಾ ತಿರುವು ಹಾಕಿದ ಗೊಜ್ಜು. ಬಟ್ ಇದು ಈರುಳ್ಳಿ ಹಾಕಿ ಹಾಗಲಕಾಯಲ್ಲಿ ಮಾಡೋ ಒಂದು ಫ್ರೈ ಅಥವಾ ಪಲ್ಯ ಅಂತ ಅನ್ಕೋಬೋದು ನಾವು. ಇದಕ್ಕೆ ಒಂದು ಫ್ರೈಯಿಂಗ್ ಪ್ಯಾನಿಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಜೀರಿಗೆ ಸೇರಿಸಿದ್ದೀನಿ. ಜೀರಿಗೆ ಎಲ್ಲ ಚ ಸಿಡಿದ ಮೇಲೆ ನಾನು ಈರುಳ್ಳಿನ ಸಣ್ಣದಾಗಿ ಉದ್ದುದ್ದಕ್ಕೆ ಸ್ಲೈಸಾಗಿ ಹೆಚ್ಚಿಟ್ಕೊಂಡಿರೋದನ್ನು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಹಾಗಲಕಾಯ್ದು ಇಷ್ಟೇ ರೇಷಿಯೋ ಅಂತೇನಿಲ್ಲ, ಅದು ನಿಮ್ಮ ಇಷ್ಟದ ಪ್ರಕಾರ ಹಾಕ್ಕೋಬೋದು. ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದ್ರೆ ಕಹಿ ಕಮ್ಮಿ ಇರುತ್ತೆ. ನಾನು ಹೆಚ್ಚು ಕಮ್ಮಿ ಎರಡೂ ಒಂದೇ ಕ್ವಾಂಟಿಟಿ ತೊಗೊಂಡಿದ್ದೀನಿ. ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿ ನಾನು ಈ ಥರ ಒಂದು ಎರಡು ನಿಮಿಷ ಬಾಡಿಸ್ತಾ ಇದ್ದೀನಿ. ಅದೆಲ್ಲ ಲೇಯರ್ಸ್ ಬಿಟ್ಕೊಂಡ್ರೆ ಸಾಕು, ತುಂಬ ಬಾಡಿಸೋದು ಬೇಡ, ಯಾಕೆಂದರೆ ಮತ್ತೆ ಮುಂದಕ್ಕೆ ಹಾಗಲಕಾಯಿ ಜೊತೆನೂ ಬಾಡಿಸ್ತೀವಿ. ಇದನ್ನು ಆದಮೇಲೆ ಇವಾಗ ನೆಕ್ಸ್ಟು ನಾನು ಹಾಗಲಕಾಯಿನ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡು ತೋರಿಸ್ತೀನಿ. ಇವಾಗ ಅದನ್ನು ಸೇರಿಸ್ತೀನಿ ನೆಕ್ಸ್ಟು. ನೋಡಿ, ಈ ಥರ ಇದೆ. ಸೊ ನಾವು ಹಾಗಲಕಾಯಿ ಗೊಜ್ಜು ಯೂಶ್ವಲಿ ಮಕ್ಕಳು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಇದನ್ನು ಈರುಳ್ಳಿ ಜೊತೆ ಹಾಕಿದ್ರೆ ಒಂದು ಹೊಸ ಕಾಂಬಿನೇಷನ್ ಅನಿಸುತ್ತೆ, ಮತ್ತು ಇದು ಅವ್ರಿಗೆ ಇಷ್ಟನೂ ಆಗುತ್ತೆ. ಮಕ್ಕಳಿಗೆ ಒಂದು ಹಾಗಲಕಾಯಿನ ಅಡುಗೆ ತಿನ್ಸೋದಕ್ಕೆ ಇದೊಂದು ಟ್ರೈ ಮಾಡ್ಬೋದು. ಆಮೇಲೆ ಇನ್ನೊಂದು ಏನಂದರೆ, ಇದು ಸ್ವಲ್ಪ ಒದಗಲ್ಲ. ನೀವು ಗೊಜ್ಜು ಮಾಡಿದ್ರೆ ಅಕಸ್ಮಾತ್ ನಿಮ್ಗೆ ಕಮ್ಮಿ ಕ್ವಾಂಟಿಟೀಲಿ ಆಗಬೇಕು ಅಂದರೆ ಯೂಶ್ವಲಿ ಒದಗಿಬಿಡುತ್ತೆ ನೀವು ತಿರುವು ಹಾಕಿ ಗೊಜ್ಜು ಮಾಡಿದ್ರೆ. ಆ ಥರ ಕ್ವಾ ನೀವು ಕ್ವಾಂಟಿಟಿ ಕಂಟ್ರೋಲಲ್ಲಿ ಮಾಡಬೇಕು ಅಂದರೆ ಇದು ಒಂದು ಒಳ್ಳೆ ಡಿಶ್ಶು. ಸೊ ಹಾಗಲಕಾಯಿ ಬೆರೆಸ್ಕೊಂಡಿದ್ದೀನಿ ನಾನು ಹೆಚ್ಚಿಟ್ಕೊಂಡಿರೋದನ್ನು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸೊ that ಆ ತರಕಾರಿ ನೀರಿನ ಅಂಶ ಬಿಟ್ಕೋ ಬಿಟ್ಟು ಅದರೊಳಗೆ ಬೇಯಲಿ ಅಂತ. ಈ ಡಿಶ್ನಲ್ಲಿ ಜಾಸ್ತಿ ಇಂಗ್ರೀಡಿಯೆಂಟ್ಸು ಇಲ್ಲ ಮತ್ತು ಜಾಸ್ತಿ ಸ್ಟೆಪ್ಸ್ ಏನೂ ಇಲ್ಲ. ಬಟ್ ಒಂದೇನು ಅಂದರೆ, ನೀವು ಸಣ್ಣ ಉರಿನಲ್ಲಿ ಇದನ್ನು ನಿಧಾನಕ್ಕೆ ಬಾಡಿಸ್ಕೊಂಡ್ರೆ ಇದ್ರ ಶೆಲ್ಫ್ ಲೈಫ್ ಜಾಸ್ತಿ ಆಗುತ್ತೆ. ಈ ಪಲ್ಯದೊಂದು ಎರಡು ಮೂರು ದಿನ ತನಕ ಇಟ್ಕೋಬೋದು ನೀವು. ಆಮೇಲೆ ಇದು ರುಚಿನೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಅವಾಗವಾಗ ತೆಗೆದು ಚೆಕ್ ಮಾಡ್ತಾಯಿದ್ರೆ ಸಾಕು. ಇನ್ನೂ ಇದು ಬೆಂದಿಲ್ಲ. ಸೊ ಈ ಥರ ಒಂದ್ಸಲಿ ಕೈ ಆಡಿಸ್ಕೊಳ್ಳೋಣ. ಇದೊಂದು ಅರ್ಧ ಮುಕ್ಕಾಲಷ್ಟು ಆಗಿದೆ ಅನಿಸುತ್ತೆ. ಈಗ ಒಂದು ಸ್ವಲ್ಪ ಅರಿಶಿನ ಬೆರೆಸಿದ್ದೀನಿ, ಮತ್ತೆ ಹಾಕ್ಬಿಟ್ಟು ಒಂದೆರಡು ಸತಿ ಕೈ ಆಡಿಸ್ಕೊಂಡು, ಒಂದೇನಪ್ಪ ಅಂದರೆ ನಾ ಹೇಳ್ದಂಗೆ ಸಣ್ಣ ಊರಿನಲ್ಲೇ ಈ ಟೈಮ್ ಕೊಟ್ಕೊಂಡು ಮಾಡಿ ಚೆನ್ನಾಗಿ ಬರುತ್ತೆ ಇದು. ಮತ್ತು ಒಂದು ಸ್ವಲ್ಪ ಹೊತ್ತು ಬೇಯಲಿ ಇದು. ಇದು ಆಗಿದೆ ಅಂತ ಹೆಂಗೆ ಗೊತ್ತಾಗತ್ತೆ ಅಂದರೆ, ನೀವು ನೀವು ಈ ಚಮಚದಲ್ಲಿ ಅಥವಾ ನೀವು ಉಪಯೋಗಿಸ್ತಾ ಇರೋದ್ರೊಳಗೆ ಸುಮ್ಮನೆ ಕಟ್ ಮಾಡಿದ್ರೆ ಸುಲಭವಾಗಿ ಅದು ಕಟ್ ಆಗಬೇಕು. ನೋಡಿ, ಈ ಥರ ಆಗುತ್ತೆ. ಇದರಿಂದ ಹಾಗಲಕಾಯಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟು ನಾನು ಸ್ವಲ್ಪ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಬೀಜದ ಪುಡಿ ಹಾಕ್ತೀನಿ. ನಾ ಹೇಳ್ದಂಗೆ ಒಂದೊಂದೇ ಮಸಾಲೆನ ಹಾಕಿ ಸ್ವಲ್ಪ ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಳಿ, ಅದರ ಹಸಿ ವಾಸನೆ ಎಲ್ಲ ಇದಾಗೋ ತನಕ, ಹೋಗೋ ತನಕ. ಇವಾಗ ನಾನು ಹಾಕಿದ್ದು ಕೊತ್ತಂಬರಿ ಬೀಜದ ಪುಡಿ. ಸೊ ಇದನ್ನು ನೀವು ಅನ್ನಕ್ಕೆ ಕಲಿಸ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಮೊಸರನ್ನಕ್ಕೆ ನಂಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೆಕ್ಸ್ಟು ನಾನು ಅಚ್ಕಾರದ ಪುಡಿ ಹಾಕಿದ್ದೀನಿ ಇಲ್ಲಿ. ಇಷ್ಟೇ ಇದಕ್ಕೆ ಹಾಕೋ ಮಸಾಲೆಗಳು, ಅರಿಶಿನ, ಕೊತ್ತಂಬರಿ ಬೀಜದ ಪುಡಿ ಮತ್ತು ಮೆಣಸಿನ ಪುಡಿ. ಇದು ಹಾಕಿ ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ಇದು ಬಾಡಲಿ ಹೀಗೆ.
ಆಮೇಲೆ ಇದನ್ನು ನೀವು ಆ್ಯಕ್ಚುಲಿ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಮಾಡಬೇಕು ಅಂದರೆ ಇದು ಕೊನೆಗೆ ಒಂದು ಸ್ವಲ್ಪ ಗರಂ ಮಸಾಲೆ ಬೇಕಾದ್ರೆ ಹಾಕ್ಕೋಬೋದು. ಇವಾಗ ನಾನು ಹಾಕಿದ್ದು ಆಮ್ಚೂರ್ ಪೌಡರು, ಹುಳಿಗೆ. ಹುಳಿ ನಾವೇನು ಹಾಕಿಲ್ವಲ್ಲ, ಅದಕ್ಕೆ ಹುಳಿ ಬ್ಯಾಲೆನ್ಸ್ ಆಗೋಕ್ಕೆ ಆಮ್ಚೂರ್ ಪೌಡರ್ ಹಾಕಿದ್ದೀನಿ. ಈ ಡಿಶಲ್ಲಿ ನಾವು ಈರುಳ್ಳಿ ಹಾಕಿರೋದ್ರಿಂದ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ. ಆಮೇಲೆ ಹಾಗಲಕಾಯಿ ಬಾಡಿರೋದ್ರಿಂದ ಅದ್ರ ಅಷ್ಟು ಕಹಿ ಇರಲ್ಲ, ಸೊ ಸಾಕಷ್ಟು ಹೋಗುತ್ತೆ. ಬಟ್ ನಾನು ರುಚಿಗೆ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ನೀವು ಬೇಕಾದ್ರೆ ಸಕ್ಕರೆ ಬೇಕಾದ್ರೂ ಹಾಕ್ಕೋಬೋದು. ಇದಿಷ್ಟು ಹಾಕಿ ಮತ್ತಿನ್ನೊಂದು ಸ್ವಲ್ಪ ಹೊತ್ತು ಇದೆಲ್ಲ ಬಾಡಲಿ, ಎಲ್ಲ ಒಂದಾಗತ್ತೆ. ನಾ ಹೇಳ್ದಂಗೆ ಇಷ್ಟಾದಮೇಲೆ ನೀವು ಬೇಕಾದ್ರೆ ಇದು ನಾರ್ತ್ ಇಂಡಿಯನ್ ಡ್ರೈ ಸಬ್ಜಿ ಥರ ಮಾಡೋಕ್ಕೆ ಇಷ್ಟ ಇದ್ದರೆ ಇವಾಗ ಬೇಕಾದ್ರೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ. ನಾನು ಇದು ಪಲ್ಯದ ಥರ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಕೊಬ್ಬರಿ ತುರಿ ಹಾಕಿದ್ದೀನಿ ಸ್ವಲ್ಪ. ಇದರಿಂದ ಇದು ಆಲ್ಮೋಸ್ಟ್ ಇವಾಗ ರೆಡಿಯಾಗಿದೆ ನೋಡಿ. ಇದು ಚಪಾತಿಗೆ ಮತ್ತು ನೀವೇನಾದ್ರು ಡ್ರೈ ಗ್ರೇವಿ ಸಬ್ಜಿ ಮಾಡಿಟ್ಕೊಂಡು ನಾರ್ತ್ ಇಂಡಿಯನ್ ಡ್ರೈ ಸಬ್ಜಿ ಥರ ಬೇಕಾದ್ರೆ ಉಪಯೋಗಿಸ್ಕೋಬೋದು. ಇಲ್ಲ ನಾನು ಹೇಳ್ದಂಗೆ ಮೊಸರನ್ನಕ್ಕೆ ನಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಇಲ್ಲ ಅನ್ನಕ್ಕೆ ಬರೀ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಳೋಕ್ಕೂ ತುಂಬಾ ರುಚಿಯಾಗಿ ಬರುತ್ತೆ. ಎಲ್ಲದಕ್ಕಿಂತ ಅಂದರೆ ಇದು ಮಕ್ಳಿಗೆ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ಇದು ಈರುಳ್ಳಿ ಮತ್ತು ಹಾಗಲಕಾಯಿ ಕಾಂಬಿನೇಷನ್ನಿಂದ ಅವರು ಇಷ್ಟಪಟ್ಕೊಂಡು ತಿಂತಾರೆ. ಆಮೇಲೆ ಒಂದು ಎರಡು ಮೂರು ದಿನ ಇಡ್ಬೋದು ನೀವು. ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಸಣ್ಣದಾಗಿ ಸಣ್ಣ ಉರಿನಲ್ಲಿ ನಿಧಾನಕ್ಕೆ ಮಾಡಿದರೆ ಇದು ಒಂದು ಎರಡು ದಿನ ಇರುತ್ತೆ, ಇದು ಉಪಯೋಗಿಸ್ಕೋಬೋದು ಈ ಡಿಶ್ಶು. ಸೊ ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಫೀಡ್ಬ್ಯಾಕ್ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ.